ರಾಜ್ಯದಲ್ಲಿ ಮತ್ತೆ ಹೆಚ್ಚಾಗ್ತಾ ಇದೆ ಸಾವರ್ಕರ್ ಫೋಟೋ ಫೈಟ್. ಹಾವೇರಿಯಲ್ಲಿ congress ನಾಯಕರಿಗೆ ks Eshwarappa ಸವಾಲು ಹಾಕಿದ್ದಾರೆ. ಬೇರೆ ರಾಜ್ಯಗಳ congress ನಾಯಕರು ಸಾವರ್ಕರ್ ಬಗ್ಗೆ ಹೊಗಳುತ್ತಿದ್ದಾರೆ, ಆದರೆ ಇಲ್ಲಿ ಮಾತ್ರ ಫೋಟೋ ತೆಗಿಬೇಕು ಅಂತಾರೆ. ನಾವು ಬಿಜೆಪಿಯವರು ಮನೆಗಳಿಗೆ ಸಾವರ್ಕರ್ ಸದನ ಅಂತ ಹೆಸರಿಟ್ಕೊಳ್ತೀವಿ, ನಿಮಗೆ ತಾಕತ್ತಿದ್ರೆ ಟಿಪ್ಪು ಸದನ ಅಂತ ಹೆಸರಿಟ್ಕೋತೀರಾ? ಹಾವೇರಿಯಲ್ಲಿ ಕೈ ನಾಯಕರಿಗೆ ಮಾಜಿ ಸಚಿವ ks Eshwarappa ಸವಾಲು ಹಾಕಿದ್ದಾರೆ. ಈಶ್ವರಪ್ಪನವರು ಯಾವಾಗಲೂ ಹೀಗೆ ಅಗ್ರೆಸಿವ್ ಆಗಿ ಮಾತನಾಡ್ತಾರೆ, ಈಗಲೂ ಕೂಡ ಅದನ್ನೇ ಮಾಡಿದ್ದಾರೆ. ಸದನದಲ್ಲಿ ಸಾವರ್ಕರ್ ಫೋಟೋ ತೆಗಿಬೇಕು ಅನ್ನುವಂಥ ವಿಚಾರ, congress ವಿಚಾರಧಾರೆ ಬಿಜೆಪಿಯ ವಿಚಾರಧಾರೆಗಳು ಬೇರೆ ಬೇರೆ, ಅದೇ ಈಗ ಚರ್ಚೆಗೆ ಕಾರಣವಾಗ್ತಾ ಇರೋದು. ಸಾವರ್ಕರ್ ಒಬ್ಬ ಹೋರಾಟಗಾರರು, ಅವ್ರ ಫೋಟೋ ನಾವು ಹಾಕ್ತೀವಿ, ನಮ್ಮ ಮನೆಗಳಿಗೆ ಸಾವರ್ಕರ್ ಸದನ ಅಂತ ಹೆಸರಿಟ್ಕೊಬಿಡ್ತೀವಿ, ನೀವು ಇಟ್ಕೊಳ್ತೀರಾ? ಟಿಪ್ಪು ಸದನ ಅಂತ ಇಟ್ಕೊಳ್ಳೋ ತಾಕತ್ ನಿಮಗಿದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಟಿಪ್ಪು ಸದನ. ಕರ್ನಾಟಕ ರಾಜ್ಯದಲ್ಲಿ ನಾವು 135 ಜನ congress MLAಗಳಿದ್ದೀರಿ ಅಂತ ಹೇಳ್ತೀರಲ್ಲ, ನಿಮ್ ಒಂದು ಸವಾಲೇನು ಅಂತಂದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶಾಸಕರ ಮನೆಯಲ್ಲಿ ಸಾವರ್ಕರ್ ಸದನ ಅಂತ ಹಾಕ್ತೀವಿ, ನಿಮಗೆ ತಾಕತ್ತಿದ್ರೆ ಟಿಪ್ಪು ಸದನ ಅಂತ ನೀವು ಹಾಕೊಳ್ಳಿ ನೋಡೋಣ. ನಾನು ಯಾತಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಮನಸ್ಸು ಕೂಡ ಒಪ್ಪಲ್ಲ. ಓಟಿನ ರಾಜಕಾರಣಕ್ಕೆ ಇದು ಆಗಿರ್ಬೋದು. ನಿಮ್ಮ ಬ್ಲಡ್ ಕೂಡ ಮುಂಚೆಯಿಂದನೂ ಕೂಡ ನಿಮ್ಮ ತಂದೆ ತಾಯಿ ಅಜ್ಜ ಮುತ್ತಜ್ಜ ಅವರೆಲ್ಲರೂ ಕೂಡ ಹಿಂದೂ ಸಮಾಜದಲ್ಲೇ ಹುಟ್ಟಿ ಬೆಳೆದಿರೋರು. ಕರ್ನಾಟಕ.